ಮಹಿಳೆಯೊಬ್ಬರು ಕನ್ನಡ ಗೊತ್ತಿದ್ರು ಕೂಡ ಕನ್ನಡ ಭಾಷೆಯಲ್ಲಿ ಮಾತಾಡೋದಿಲ್ಲ ಅಂತ ಹೇಳಿ ಅಂಗಡಿಗೆ ಬಂದ ಗ್ರಾಹಕನಿಗೆ ಅವಾಜ್ ಹಾಕಿರುವ ಘಟನೆ ಹಾಸನ ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿರುವ ಪಾರ್ವತಿ ಬ್ಯಾಗ್ ಅಂಗಡಿಯಲ್ಲಿ ಭಾನುವಾರ ಸಂಜೆ ನಡೆದಿದೆ. ಇವೆಲ್ಲ ಮೊದಲು ಬೆಂಗಳೂರಲ್ಲಿ ನೋಡ್ತಾ ಇದ್ವಿ, ಬೆಂಗಳೂರಲ್ಲಿ ಜಾಸ್ತಿ ಇತ್ತು ಯಾವಳಿ, ಈಗ ನಮ್ಮ ಹಾಸನಕ್ಕೂ ಬಂತು ನಮ್ ದುರದೃಷ್ಟ. ಬ್ಯಾಗ್ ಅಂಗಡಿಯಲ್ಲಿ ಕೆಲಸ ಮಾಡೋ ಮಹಿಳೆಗೆ ಯಾರೋ ಒಬ್ರು ಬ್ಯಾಗ್ ಅಂಗಡಿಗೆ ಹೋಗಿದ್ದಾರೆ, ಬ್ಯಾಗ್ ರೇಟ್ ಎಷ್ಟಮ್ಮ ಅಂದಾಗ ಅದಕ್ಕೆ ಹಿಂಗ್ ಹಿಂದಿಲೇನೋ ಹೇಳಿದ್ದಾಳೆ, ನಮ್ಗೆ ಹಿಂದಿ ಬರಲ್ಲ ಕನ್ನಡದಲ್ಲಿ ಹೇಳವಾ ಅಂತ ಹೇಳಿದ್ದಾರೆ. ಅವಳನ್ನ ಏನೋ ಆ ಸಂದರ್ಭದಲ್ಲಿ ದಿಮಾಗ್ ತೋರಿಸಿದ್ಯಂತೆ ಮಹಿಳೆ, ನಾನು ಹಿಂದಿಲೇ ಮಾತಾಡ್ತೀನಿ ಏನೀಗ, ನಾನು ಕನ್ನಡ ಬರುತ್ತೆ ಮಾತಾಡೋದಿಲ್ಲ ಏನೀಗ, ಹಂಗೆ ಹಿಂಗೆ ಅಂತ ಒಂದಿಷ್ಟು ಗಲಾಟೆ ಮಾಡಿದ್ದಾರೆ. ಇವರು ಒಂದಿಷ್ಟು ಕೂಗಾಡಿದ್ದಾರೆ. ಇವೆಲ್ಲ ಆದ್ಮೇಲೆ ವಿಡಿಯೋ ಮಾಡ್ಕೊಬಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟ ನಂತರ ಇಂದು ಬೆಳಗ್ಗೆಯಿಂದ ವಿವಿಧ ಕನ್ನಡ ಪರ ಸಂಘಟನೆಗಳು ಅಂಗಡಿ ಮುಂದಕ್ಕೆ ಹೋಗಿದ್ದಾವೆ, ಮಾಲೀಕರ ಜೊತೆಗೆ ಒಂದಿಷ್ಟು ವಾಗ್ವಾದ ನಡೆಸಿದ್ದಾವೆ, ಮಹಿಳೆಯನ್ನ ನಿಲ್ಲಿಸ್ಕೊಂಡು ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ. ಅದಾದ ಮೇಲೆ ನಿನ್ನೆ ಹಾರಾಡಿ ತೂರಾಡಿ ಕಿರ್ಚಾಡಿ ಕನ್ನಡ ಬರೋದಿಲ್ಲ, ನೀವೆಂಥದ್ದು ಕುತ್ತ ಗಿತ್ತ ಅದು ಇದು ಅಂತೆಲ್ಲ ಹೇಳಿ ದಿಮಾಗ್ ತೋರಿಸಿದ ಮಹಿಳೆ ಇವತ್ತು ಕಣ್ಣೀರು ಹಾಕಿ ಯಾರಿಗೂ ಕೇಳ್ದಂಗೆ ಸಾರಿ ಕೇಳಿ ಸ್ಥಳದಿಂದ ಕಾಲ್ ಕಿತ್ತಿದ್ದಾರೆ.
ಹಿಂದಿ ರಾಷ್ಟ್ರ ಭಾಷೆ ಇಲ್ಲ, ಕನ್ನಡ ರಾಷ್ಟ್ರ ಭಾಷೆ. 22 ಭಾಷೆ ಇದೆ. ಬೋಳಿ ಮಕ್ಕಳ, ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ತೀರಲ್ಲ ನೀವು ಬೋಳಿ ಮಕ್ಕಳ. ದುಡ್ಡು ಹಾಕ್ಬಿಡ್ತು ಹಂಗೆ ಹಾಕೊಂಡು ನಿಮ್ಮನ್ನ. ನಿಮ್ಗೆ ಏನಾರ ನಿಮ್ಗೆ ಏಯ್ ನಿಮ್ಗೆ ಏನಾರ ಏಯ್ ಏನಾದ್ರೂ ನಿಮ್ಗೆ ದುಡ್ಡು ಕೊಡಿ. ನಿಮ್ಗೆ ಒಂದು ನಿಮಿಷ ಮಾತಾಡಿ. ನಿಮ್ಗೆ ಯಾವನಾರ ಬಂದಿರ್ತೀನಿ ಕನ್ನಡ ಪರ ಸಂಘ ದುಡ್ಡು ಕೇಳತ್ತಾನ್ರಿ ನಿಮ್ದ? ನೀವು ಬದುಕಕ್ಕೆ ಬಂದಿರ್ತೀನಿ, ಬದುಕ್ ಬರ್ತಾನೆ. ಏನ್ ಮಾಡ್ತಾ ಇದ್ರಿ ನೀವು? ತಪ್ಪಾಗಿದೆ ಅಲ್ವಾ? ಅಲ್ವಾ? ಅವಾಗ ಏನ್ ಮಾಡ್ತಾ ಇದ್ರಿ ನೀವು?
ಇಷ್ಟು ವರ್ಷ ಯಾರೋ ಮಾತಾಡಿದ್ರೆ ನಿಮ್ಮ ಹತ್ರ? ಇಷ್ಟು ವರ್ಷ ಯಾರೋ ಬಂದವ್ರ ನಿಮ್ಮ ಹತ್ರ? ಅವ್ರು ಯಾರು
ಮತ್ತೆ ಹಿಂದಿಯವರು ಸೇರ್ಸ್ಕೊಂಡ್ರಿ ಬೇರೆ ಕತೆ ಆಗುತ್ತೆ.
ರಾಷ್ಟ್ರ ಭಾಷೆ ಹಿಂದಿ, ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡೋದೆಲ್ಲ ಮಾಡಿದ್ರೆ ಯಾರು ನಡೆಯಲ್ಲ.
ಏನಾಯ್ತು?
ನಾನು ಕನ್ನಡ ಮಾತಾಡಲ್ಲ. ಒಂದು ನಿಮಿಷ, ಒಂದು ನಿಮಿಷ, ಸುಮ್ಮನೆ ಸುಮ್ಮನೆ. ನಾನು ಕನ್ನಡ ಮಾತಾಡಲ್ಲ.
ನಾನು ಹಿಂದಿ ಮಾತಾಡೋದು ಏನಾಯ್ತು?
ಹಾಂ, ವ್ಯಾಪಾರ ಮಾಡ್ಬೇಕಾದ್ರೆ ನಾನು ಅಂದೆ ನಿಮಗೆ.
ನನ್ಗೆ ಗೊತ್ತಿಲ್ಲ ಅಷ್ಟೇ.
ನಿಮ್ಗೆ ಕನ್ನಡ ಗೊತ್ತಿಲ್ವಾ?
ಸ್ವಲ್ಪ ಸೈಲೆಂಟ್ ಮಾಡಿ ಅಷ್ಟೇ, ಓಕೆನಾ?
ಹೌದು, ನಿಮ್ಗೆ ಕನ್ನಡ ಬರಲ್ವಾ?
ಮಾತಾಡಿ ಈ ಸೈಡ್.
ಹಾಂ ಹೌದಾ? ಹಾಂ, ಆಸೆ ಏನ್ರಿ? ಹಾಂ ಹೌದಾ? ನಿಮ್ಗೆ ಕನ್ನಡ ಬರುತ್ತಾ?
ಗೊತ್ತಿಲ್ಲ, ನಾನು ಗೊತ್ತು.
ಕನ್ನಡ ಮಾತಾಡಲ್ವಾ?
ಏನ್ ಕ್ಯಾ ಹುವಾ?
ಕಲಿತಾ ಇಲ್ವಾ ಇಲ್ಲಿ?
ಸುಮ್ಮನೆ ನಾವೇನು ಅವ್ರಿಗೆ ಇದು ಮಾಡಲ್ವಾ? ಒಂದು ನಿಮಿಷ.
ಯಾವ ಪ್ರೆಷರ್ ಆಗುತ್ತೆ ನನಗೆ ಗೊತ್ತ್ರಿ, ನಾವು ನಮ್ಗೆ ಬಹಳ ವಯಸ್ಸಾಗಿದೆ ಇಲ್ಲ.
ರೇ, ಆಯ್ತು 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 ಬರ್ರಿ.
ಮತ್ತೇನ್ ಕಲಿತಾ ಇದಾರಲ್ಲ, ಕಲಿತಾ ಇದಾರೆ, ಹೇಳ್ತಾ ಇದಾರಲ್ಲ, ಹೇಳ್ತಾ ಇದಾರಲ್ಲ, ಬರ್ತಾ ಇದೆಯಲ್ಲ, ಕನ್ನಡ ಬರ್ತಾ ಇದೆಯಲ್ಲ, ಕನ್ನಡ ಬರ್ತಾ ಇದೆಯಲ್ಲ, ಕಲಿತಾ ಇಲ್ವಾ?
ಏ, ನಾನು ಹೇಳಿದ್ದು ಏನ್ ಎಲ್ಲಿ ಬರ್ತಾ ಇದೆ? ಹಾಂ, ಈ ತರ ಇದ್ರೆ ವ್ಯಾಪಾರ ಮಾಡಕ್ಕಾಗಲ್ಲ ನೀವು. ಆಯ್ತಾ ಮೇಡಮ್ ರೀ?
ಏನಾಯ್ತು?
ಏನಾಯ್ತು?
ಈ ಸೈಡ್ ನೋಡಿ ಅಷ್ಟೇ ಅಣ್ಣ.
ಹಾ ಆಯ್ತು, ನಿಮ್ಗೆ ಹೇಳಿದ್ದೇನಂತೆ ಅಂದೆ?
कह दो ये साइलेंट हो जाना
बोला आपको बाहर जाने को बोल रहा हूँ, समझ नहीं आ रहा है। बाहर जाने को बोल रहा हूँ, समझ नहीं आ रहा है। आप यहाँ हो कर्नाटक में, आपको कन्नಡ सीखना पड़ेगा।
ये वीडियो बना रहा है कुत्ता जैसा भी मुंह से गाली निकलेगा मतलब नहीं है।
ಅಲ್ಲೇ ಬರುತ್ತದು, ನ್ಯೂಸಲ್ಲಿ ಬರುತ್ತದು.
ವಿಡಿಯೋ ಮಾಡಿ ಏನಾಗಲ್ಲ.
ಹೌದಾ? ಹಾಂ, ನಿಮ್ಗೆ ಕನ್ನಡ ಬರ್ತಲ್ವನ್ರಿ?
ना ಮಾತಾಡ, नहीं बात करेगा, क्या कर लेगा तू?
ಓ ಎಸ್, ಏನ್ ಮಾಡ್ತೀರಿ? ನಾ ಮಾತಾಡಲ್ಲ.
ನಾ ಇಲ್ಲ, ನಾನು ಹಿಂದಿ ಅಷ್ಟೇ.
ಕನ್ನಡ ಬರಲ್ವಾ?
ಇಲ್ಲ.
ಕನ್ನಡ ಮಾತಾಡಿ ವ್ಯಾಪಾರ ಮಾಡ್ರಿ.
ಮಾತಾಡಿ ಇಲ್ಲ, ಒನ್ಲಿ ಹಿಂದಿ ಅಷ್ಟೇ.
ನಿಮಗೆ ಕನ್ನಡ ಬರಲ್ವಾ?
ಇಲ್ಲ.
ಮತ್ತೆ ಕನ್ನಡ ಮಾತಾಡಿ ಅಂದ್ರೆ ನೀವು?
ಏಯ್, ಸೈಲೆಂಟ್ ಮಾಡಿ ಅಷ್ಟೇ.
Yes, very good, super. ಯಾಕ್ರಿ ಬರಲ್ಲ ನಿಮಗೆ ಕನ್ನಡ?
ಇಲ್ಲ, ಬರಲ್ಲ.
ಯಾಕೆ ಮೇಡಮ್?
ಏ, ಸೈಲೆಂಟ್ ಅಣ್ಣ.
ऊपर आ जाना, माथा पड़ी कर दिया रे।
ಸೊ ತುಂಬ ಬೇಜಾರಾಗಿದೆ. ನಿನ್ನೆ ಒಂದು ಕಸ್ಟಮರು ಪಾರ್ವತಿ ಬ್ಯಾಂಗಲ್ ಸ್ಟೋರು ಅಲ್ಲಿಗೆ ಒಂದು ವಸ್ತುಗಳನ್ನ ಪರ್ಚೇಸ್ ಮಾಡೋಕ್ಕೆ ಹೋಗೋರೆ, ಅವರು ಖರೀದಿ ಮಾಡೋಕ್ಕೆ ಹೋಗಿದ್ದಾರೆ. ಆ ವ್ಯಕ್ತಿಗೆ ಅವರು ನಾನು ಕನ್ನಡ ಮಾತಾಡಲ್ಲ, ಅವರು ಏನು ಹೇಳ್ತಿದ್ದಾರೆ ಅಂದರೆ, ಅವರು ಆ ಎಮ್ಮ ಕನ್ನಡನೇ ಉಪಯೋಗಿಸ್ತಾ ಇರೋದು, ಹಿಂದಿಲೇನು ಮಾತಾಡಲಿಲ್ಲ, ಕನ್ನಡದಲ್ಲೇ ಬೈದಿರೋದು. ನಾನು ಹಿಂದಿನೇ ಮಾತಾಡ್ತೀನಿ, ನಾನು ಕನ್ನಡ ಮಾತಾಡಲ್ಲ, ನೀವು ನಾಯಿಗಳು, ಈ ನಾಯಿನ ಹೊರಗಡೆ ಹಾಕಿ ಅಂತ ಹೇಳ್ತಾ ಇದ್ದಾಳೆ. ಇದು ಎಷ್ಟು ಮಟ್ಟಕ್ಕೆ ಸರಿ? ಇವ್ರನ್ನ ಬದುಕಲಿಕ್ಕೆ ಬಿಟ್ಟಿದ್ದೀವಿ, ಇಲ್ಲಿ ಇರೋದಕ್ಕೆ ಬಿಟ್ಟಿದ್ದೀವಿ, ಜಾಗ ಕೊಟ್ಟಿದ್ದೀವಿ, ಆಹಾರ ಧಾನ್ಯಗಳು. ನಮ್ಮ ಜನಗಳು ನಾವು ತಾನೇ ಹೋಗ್ತೀವಿ ಅಲ್ಲಿಗೆ ಖರೀದಿ ಮಾಡಲಿಕ್ಕೆ. ನಮ್ಮಿಂದ ಅವರು, ಅವರಿಂದ ನಾವಲ್ಲ. ನಾವೇನಾದ್ರೂ ಅವ್ರ ದೇಶಕ್ಕೆ ಹೋದ್ರೆ ನಮಗೆ ಮರ್ಯಾದೆ ಕೊಡ್ತಾರೆ ಅವ್ರು. ಫಸ್ಟು ಮರ್ಯಾದೆನೇ ಕೊಡೋದಿಲ್ಲ. ನಾವು ಅವ್ರಿಗೆ ಒಂದೇ ಒಂದು ತೊಂದರೆ ಮಾಡಿಲ್ಲ, ಏನನ್ನು ಅವರಿಗೆ ಹಿಂಸೆಗಳನ್ನ ಕೊಟ್ಟಿಲ್ಲ. ಇವರು ನಮಗೆ ಒಂದು ಕನ್ನಡ ಜನನ ನಾಯಿ, ಇವ್ರನ್ನ ಹೊರಗಡೆ ಹಾಕಿ ಅಂತ ಹೇಳೋ ಅಷ್ಟ್ರ ಮಟ್ಟಿಗೆ ಅವ್ರು ಬಂದಿದ್ದಾರೆ ಅಂದರೆ ಕನ್ನಡ ಜನ ಏನು ನಾಯಿನ? ನಾಯಿನ ಸರ್ ನಾವುಗಳು? ಇದನ್ನ ಹ್ಯಾಕ್ ಬಿಡಬೇಕು ಇಲ್ಲಿಗೆ ಸುಮ್ಮನೆ? ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನಾವೇನು ಬಳೆ ತೊಡ್ಕೊಂಡು ಕೈ ತೊಡ್ಕೊಂಡು ಕೂತಿಲ್ಲ ಇಲ್ಲಿ ಯಾರುವೆ. ಕನ್ನಡದವ್ರಿದ್ರೆ ಅವರು ಕರ್ನಾಟಕದಲ್ಲಿ ಅಂಗಡಿ ಮಾಡೋಕ್ಬಿಟ್ಟು ಹಿಂದಿ ಬೋರ್ಡ್ ಹಾಕೊಂಡು ನನ್ನ ಮಾತೃಭಾಷೆ ಹಿಂದಿ ಅಂತ ಹೇಳ್ತಾರೆ ಅವರು. ಏನು ತಿಳ್ಕೊಂಡಿದ್ದಾರೆ ಸರ್ ಅವರು? ಕರ್ನಾಟಕ ಅಂದ್ರೇನು, ಕನ್ನಡ ಜನ ಅಂದ್ರೇನು, ಕನ್ನಡ ಭಾಷೆ ಅಂದ್ರೇನು? ನಾವು ನಾಯಿಗಳ?